ಮೈಸೂರಿನ ಜಿಲ್ಲಾ ದೇಹದಾಢ್ಯ ಫಿಟ್ನೆಸ್ ಸಂಸ್ಥೆ ಹಾಗೂ ಕರುನಾಡ ಸೇವಾ ಸೇನೆ ವತಿಯಿಂದ 1-12-2024ರಂದು ಭಾನುವಾರ ಮೈಸೂರಿನ ಟೌನ್ ಹಾಲ್ ಸಭಾಂಗಣದಲ್ಲಿ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮಿಸ್ಟರ್ ಕರುನಾಡ ಸೇವಾ ಸೇನೆ ಪ್ರಶಸ್ತಿ ಆಯೋಜಿಸಲಾಗಿದೆ ಎಂದು ಕರುನಾಡ ಸೇವಾ ಸೇನೆ ರಾಜ್ಯಾಧ್ಯಕ್ಷರಾದ ಬಿ ಗಣೇಶ್ ಮತ್ತು ಕಾರ್ಯದರ್ಶಿಯಾದ ಮಂಜುನಾಥ್ ರವರು ತಮ್ಮ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ತಿಳಿಸಿದರು. ಕಾರ್ಯದರ್ಶಿಯಾದ ಮಂಜುನಾಥ್ ರವರು ಮಾತನಾಡಿ, ಮೈಸೂರು ಜಿಲ್ಲಾ ದೇಹದಾಢ್ಯ ಮತ್ತು ಫಿಟ್ನೆಸ್ ಸಂಸ್ಥೆ ಹಾಗೂ ಕರುನಾಡ ಸೇವಾ ಸೇನೆ ಸಹಯೋಗದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವದ ಪ್ರಯುಕ್ತ ಮಿಸ್ಟರ್ ಕರುನಾಡ ಸೇವಾ ಸೇನೆ ಪ್ರಶಸ್ತಿಯನ್ನು ಮೈಸೂರು ಜಿಲ್ಲಾ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಆಯೋಜಿಸಿದ್ದೇವೆ. ಈ ಸ್ಪರ್ಧೆಯಲ್ಲಿ 4 ಗುಂಪುಗಳಾಗಿ ನಡೆಸಲಾಗುತ್ತದೆ. Short class, medium class, tall class, super tall class ಇರುತ್ತದೆ. ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ದೇಹದಾಢ್ಯ ಸ್ಪರ್ಧೆಯಲ್ಲಿ ಟೈಟಲ್ ಪ್ರಶಸ್ತಿಯನ್ನು ಪಡೆದ ಅಭ್ಯರ್ಥಿ ಈ ಸ್ಪರ್ಧೆಯಲ್ಲಿ ಭಾಗವಹಿಸುವಂತಿಲ್ಲ. ಸ್ಪರ್ಧೆಗೆ ಸ್ಪರ್ಧಿಯು ತಮ್ಮ ಆಧಾರ್ ಕಾರ್ಡ್ ಒರಿಜಿನಲ್ ಮತ್ತು ಭಾವಚಿತ್ರದೊಂದಿಗೆ ಕಡ್ಡಾಯವಾಗಿ 2 ದಿನಗಳ ಮುಂಚೆಯೇ ಕಚೇರಿಗೆ ತಲುಪಿಸಬೇಕು. ಇದೇ ತಿಂಗಳು 29ರಂದು ಬೆಳಗ್ಗೆ 10ರಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಕಣ್ಣನ್ ಲ್ಯಾಬ್ ಪಕ್ಕ ಇರುವ ಡ್ರೀಮ್ ವರ್ಲ್ಡ್ ಫಿಟ್ನೆಸ್ ಜಿಮ್ನಲ್ಲಿ ಎತ್ತರ ಪರಿಶೀಲನೆ ನಡೆಸಲಾಗುತ್ತದೆ. ಸ್ಪರ್ಧೆ ದಿನದಂದು ಎತ್ತರದ ಪರೀಕ್ಷೆಯನ್ನು ತೆಗೆದುಕೊಳ್ಳುವುದಿಲ್ಲ. ಯಾವುದೇ ಅಸಭ್ಯ ಪ್ರದರ್ಶನ ಮತ್ತು ದುರ್ವರ್ತನೆಗಳು, ಜಡ್ಜ್ ವಿರುದ್ಧ ಪ್ರತಿಭಟನೆ ಮಾಡುವವರನ್ನು 3 ವರ್ಷದವರೆಗೆ ನಿಷೇಧಿಸಲಾಗುವುದು ಹಾಗೂ 10,000 ದಂಡವನ್ನು ವಿಧಿಸಲಾಗುವುದು. ಈ ಸ್ಪರ್ಧೆಯು ಮೈಸೂರು ನಗರ, ಹುಣಸೂರು, HD ಕೋಟೆ, ನಂಜನಗೂಡು, ಟಿ ನರಸೀಪುರ, ಪಿರಿಯಾಪಟ್ಟಣ ಮತ್ತು ಕೆಆರ್ ನಗರದ ಅಭ್ಯರ್ಥಿಗಳಿಗೆ ಮಾತ್ರ ಅವಕಾಶವಿರುತ್ತದೆ. ಈ ಪತ್ರಿಕಾಗೋಷ್ಠಿಯಲ್ಲಿ ಕರುನಾಡ ಸೇವಾ ಸೇನೆ ರಾಜ್ಯಾಧ್ಯಕ್ಷರಾದ ಬಿ ಗಣೇಶ್, ಅಧ್ಯಕ್ಷರಾದ ಮೊಹಮ್ಮದ್ ಅಸ್ಲಾಂ, ಉಪಾಧ್ಯಕ್ಷರಾದ ನಾಗಭೂಷಣ್, ದಿಲೀಪ್, ಖಜಾಂಚಿ ಅವಿನಾಶ್, ಕಾರ್ಯದರ್ಶಿ ಮಂಜುನಾಥ್, ಜಂಟಿ ಕಾರ್ಯದರ್ಶಿ ನಿತಿನ್ ಶೆಟ್ಟಿ, ನಿರ್ದೇಶಕರಾದ ಯೋಗೀಶ್, ಅಮಿತ್, ಮಹೇಶ್ ಉಪಸ್ಥಿತರಿದ್ದರು. TS Shashikant, NKST4 news, Mysuru.
ಈ ತಿಂಗಳು 29-11-2024 ಇದೇ ಡ್ರೀಮ್ ಫೀಲ್ಡ್ ಫಿಟ್ನೆಸ್ಸಲ್ಲಿ ಹೈಟ್ ಚೆಕ್ ಮಾಡ್ತಿದ್ದೀವಿ. ಸೊ ಮಾರ್ನಿಂಗ್ 10 to 2 ತನಕ ಹೈಟ್ ಚೆಕ್ ಮಾಡ್ತೀವಿ. ಸೊ ಎಲ್ಲರೂ ಅವರ ಒರಿಜಿನಲ್ ಆಧಾರ್ ಕಾರ್ಡ್ ತಗೊಬರ್ಬೇಕು. ಎಂಟ್ರಿ ಫೀಸ್ ₹500 ಇಟ್ಟಿದ್ದೀವಿ. ಟೋಟಲ್ ಟೈಟಲ್ ಬಂದ್ಬಿಟ್ಟು ಕರ್ನಾಟಕ ಸೇನಾ ಟೈಟಲ್ ಅಂತ ಇಟ್ಟಿದ್ದೀವಿ. 30,000 ಫಸ್ಟ್ ಪ್ರೈಸ್, ಮೋಸ್ಟ್ ಮಸ್ಕುಲರ್ಗೆ ಬಂದ್ಬಿಟ್ಟು 20,000 ಹಾಗೂ ಬೆಸ್ಟ್ ಪೋಸರ್ಗೆ 15,000. ಕ್ಯಾಟಗರಿಯಲ್ಲಿ every category first place 5,000, second 4,000, third 3,000.
ಸೆಕೆಂಡ್ ಪ್ಲೇಸ್ ಬಂದ್ಬಿಟ್ಟು 2000 ಹಾಗೂ ಫಸ್ಟ್ ಪ್ಲೇಸ್ 1000. ಎಲ್ಲ ಕ್ಯಾಟಗರಿಯಲ್ಲೂ ಈ ಕ್ಯಾಶ್ ಪ್ರೈಸ್ ಇರುತ್ತೆ. ಓವರ್ ಆಲ್ ಮಾತ್ರ 30,000 ಈ ಥರ ಡಿವೈಡ್ ಮಾಡಿರುತ್ತೆ. ಕಾಂಟೆಸ್ಟ್ ಬಂದ್ಬಿಟ್ಟು 1ನೇ ತಾರೀಕು ಡಿಸೆಂಬರು. ಹೈಟ್ ಚೆಕ್ ಬಂದ್ಬಿಟ್ಟು 29ನೇ ತಾರೀಕು ಇದೇ ಜಿಮ್ಮಲ್ಲಿ ಮಾರ್ನಿಂಗ್ 10 to 2 PM ತನಕ ಬರ್ತೀವಿ. ಎಲ್ಲರೂ ಒರಿಜಿನಲ್ ಆಧಾರ್ ಕಾರ್ಡ್ ತಗೊಬರ್ಬೇಕು ಹಾಗೂ ಎಂಟ್ರಿ ಫೀಸ್ ₹500. ಯಾವುದೇ ಜಿಮ್ ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿದ್ರೆ ಮಾತ್ರ ಅಡಿಷನಲ್ ಫೀಸ್ ಇರುತ್ತೆ. ಈ ಚೆಕಪ್ ಇಲ್ಲೇ ಆಗಿರೋದ್ರಿಂದ ಆ ದಿನ ಮಾತ್ರ ಆಗುತ್ತೆ. ಕಾಂಟೆಸ್ಟ್ ದಿನ ಯಾವುದೇ ಹೈಟ್ ಚೆಕ್ ಮಾಡೋದಿಲ್ಲ ಮತ್ತು ರೆಫರಿ ರಿಜಿಸ್ಟ್ರೇಷನ್ ಮಾತ್ರ ಇರುತ್ತೆ. ಹಾಗೆ ಎನಿ ವಾಯ್ಲೆನ್ಸ್ ಮತ್ತು ಯಾವುದಾದ್ರೂ ಮಿಸ್ಬಿಹೇವ್ ಇದ್ದರೆ ಅಲ್ಲೇ ಅವ್ರನ್ನ ಬ್ಯಾನ್ ಮಾಡೋ ಚಾನ್ಸಸ್ ಇದೆ. ಇದು ಬಂದ್ಬಿಟ್ಟು ಮೈಸೂರು ಡಿಸ್ಟ್ರಿಕ್ಟ್ ಬಾಡಿ ಬಿಲ್ಡಿಂಗ್ ಅಸೋಸಿಯೇಷನಿಂದ ಎಲ್ಲರೂ ತಗೊಂಡಿರೋ ಡಿಸಿಷನ್. Thank you.
Sir, ಈಗ ಅಭ್ಯರ್ಥಿ ಸಾರಿ ಸ್ಪರ್ಧೆಗಳಿಗೆ ಏನೋ ನಿಬಂಧನೆಯನ್ನು ಹಾಕಿದ್ದೀರಾ ಅವ್ರಿಗೆ?
ಹೌದು sir, certain rules and regulations ಇದೆ. ಫಾರ್ ಎಕ್ಸಾಂಪಲ್, ಯಾವುದೇ ಕಾಂಟೆಸ್ಟು ಅಂದರೆ ಕಂಟೆಂಟರು ಈಗ ಇಂಟರ್ನ್ಯಾಷನಲ್ ಲೆವೆಲ್ ಇಲ್ಲ ಯಾವುದೇ ಒಂದು ಡಿಸ್ಟ್ರಿಕ್ಟ್ ಲೆವೆಲ್ ಆಗಲಿ, ಯಾವುದೇ ಒಂದು ಟೈಟಲ್ ಹೋಲ್ಡರ್ಗೆ ನಾವಿಲ್ಲಿ ಆಡೋಕ್ಕೆ ಅವಕಾಶ ಕೊಡೋದಿಲ್ಲ. ಹಾಗೆ ಮೈಸೂರು ಡಿಸ್ಟಿಕ್ ಏನು ಸಂಬಂಧಪಟ್ಟಿದೆ ಈ ಡಿಸ್ಟಿಕ್ ಅವ್ರು ಮಾತ್ರ ಬಂದ್ಬಿಟ್ಟು ಕಾಂಟೆಸ್ಟ್ ಮಾಡ್ಬೋದು. ಔಟ್ಸೈಡ್, ಎನಿ ಡಿಸ್ಟಿಕ್ ಔಟ್ಸೈಡ್ ಅವ್ರನ್ನ ನಾವು ಅಲೋ ಮಾಡೋದಿಲ್ಲ. ಮೈಸೂರು ಡಿಸ್ಟಿಕ್ ಅವ್ರು ಆಗಿದ್ರು ಅವರ ಒರಿಜಿನಲ್ ಆಧಾರ್ ಕಾರ್ಡ್ ಬಂದು ಸಬ್ಮಿಟ್ ಮಾಡೋ ತನಕ ಅವ್ರಿಗೆ ಆಡೋಕ್ಕೆ ಬಿಡೋದಿಲ್ಲ. ಈ ಥರ ಇಷ್ಟು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ.
ಸುಮಾರು ಎಷ್ಟು ಜನ ಸೇರ್ಬೋದು ಸರ್ ಈ ಸ್ಪರ್ಧೆ ನೋಡೋದಕ್ಕೆ?
ನಮ್ಮ ಪ್ರಕಾರ ನಾವೀಗ ಮಾಡಿರೋ ಸರ್ವೈವಲ್ಲಿ ಒಂದು 80 to 100 contest ಬಂದೇ ಬರ್ತಾರೆ.
ಆಯ್ತು.
ನಮಸ್ತೆ ಸಮಸ್ತ ಕನ್ನಡಿಗರಿಗೂ ದೀಪಾವಳಿ ಹಾಗೂ ಗಣರಾಜ್ಯೋತ್ಸವದ ಶುಭಾಶಯಗಳು. ನಾನು ಮೈಸೂರು ಜಿಲ್ಲಾ ದೇಹದಾರ್ಢ್ಯ ಫಿಟ್ನೆಸ್ ಸಂಸ್ಥೆ ಕಾರ್ಯದರ್ಶಿ ಮಂಜುನಾಥ್ ಮಾತಾಡ್ತಾ ಇದ್ದೀನಿ. ದಿಲೀಪ್ ಇವರು ಬಂದು ವೈಸ್ ಪ್ರೆಸಿಡೆಂಟು ನಮ್ಮ ಸಂಸ್ಥೆಯವರು, ನಮ್ಮ ಸಂಸ್ಥೆ ಬೇಬಿಯವರು ಮತ್ತು ನಮ್ಮ ಸಂಸ್ಥೆಯ ಡೈರೆಕ್ಟ್ರು ಇವರು. ನಮ್ಮಲ್ಲಿ ಏನು ವಿನಂತಿ ಅಂತ ಹೇಳಿದ್ರೆ, ದಿನಾಂಕ 1 ಡಿಸೆಂಬರ್ರಂದು ಜಿಲ್ಲಾ ದೇಹದಾರ್ಢ್ಯ ಕರುನಾಡ ಸೇವಾ ಸೇನಾ ಸಮಿತಿಯಿಂದ ಮೈಸೂರು ಜಿಲ್ಲಾ ದೇಹದಾರ್ಢ್ಯ ಫಿಟ್ನೆಸ್ ಸಂಸ್ಥೆಯ ಸಂಯೋಗದ ಆಶ್ರಯದಲ್ಲಿ ಜಿಲ್ಲಾ ಮಟ್ಟದ ದೇಹದಾರ್ಢ್ಯ ಸ್ಪರ್ಧೆ ಏರ್ಪಡಿಸಲಾಗಿದೆ. ಈ ಸಂಸ್ಥೆಯ ಸ್ಪರ್ಧೆಯ ಅತ್ಯಂತ ಉತ್ತಮ ಹಾಗೂ ಅತ್ಯುತ್ತಮವಾದ ನಗದು ಪ್ರಶಸ್ತಿ ಈ ಕಾರ್ಯಕ್ರಮದಲ್ಲಿ ನೀಡಲಾಗುತ್ತೆ. ಇದರಲ್ಲಿ 30,000 ಟೈಟಲ್ಗೆ, 20,000 ಬಂದು ಮೋಸ್ಟ್ ಮಸ್ಕ್ಯುಲರ್ಗೆ, 15,000 ಬಂದು ಬೆಸ್ಟ್ ಪೋಸರ್ಗೆ, ಗ್ರೂಪ್ ವೈಸಸ್ ಬಂದು ಫಸ್ಟ್ ಪ್ಲೇಸ್ 5,000, 4,000, 3,000, 2,000, 1,000 ಇರುತ್ತೆ. ಈ ಕಾರ್ಯಕ್ರಮದ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಮಟ್ಟದ ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ನಂಜನಗೂಡು ಮತ್ತು ಹೊಳೆನರಸೀಪುರ, KR ನಗರ, ಪಿರಿಯಾಪಟ್ಟಣ ಈ ಊರು ಸ್ಟೂಡೆಂಟ್ಸ್ಗಳು ಮಾಡ್ಬೋದು. ಮತ್ತು ಈ ಕಾರ್ಯಕ್ರಮದಲ್ಲಿ ಹೈಟ್ ಚೆಕಪ್ ಅಂತ ಇರುತ್ತೆ. ಅದು ಬಂದು 29/1/2024, ಅಂದರೆ ನಿಮಗೆ ಶುಕ್ರವಾರ ಮೈಸೂರು diagnostic Kannan diagnostic centre, Dream World fitness centre ಅಂತ ಇದೆ. ಅದರಲ್ಲಿ ಬೆಳಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಅಲ್ಲಿ ಹೈಟ್ ಚೆಕಪ್ ನಡೆಯಲಿದೆ. ಇನ್ನು ಮುಂದೆ ವಿವರಗಳನ್ನ ನಮ್ಮ ವೈಸ್ ಪ್ರೆಸಿಡೆಂಟ್ ತಿಳಿಸ್ಕೊಡ್ತಾರೆ. ಈ ಕಾರ್ಯಕ್ರಮ ನಡೆಯೋಕ್ಕೆ ಮುಖ್ಯ ಕಾರಣ ಬಿ ಗಣೇಶ್ ಅವರು, ಕರುನಾಡ ಸೇವಾ ಸೇನಾ ರಾಜ್ಯಾಧ್ಯಕ್ಷರು ಗಣೇಶನವರು ಈ ಸ್ಪರ್ಧೆ ನಡೆಸಿಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯಿಂದ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ.
ಹಾಗೂ 69ನೇ ಕನ್ನಡ ರಾಜ್ಯೋತ್ಸವ ಹಾಗೂ ದೀಪಾವಳಿ ಹಬ್ಬದ ಕನ್ನಡ ನಾಡ ಜನತೆಗೆ ಶುಭಾಶಯ ಕೋರೋಕ್ಕೆ ಭಾಳ ಇಷ್ಟಪಡ್ತೀನಿ.